ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಕೆಲಸ ಬಿಟ್ಟಿದ್ದೀನಿ. ಮೈಸೂರಿಂದ ನಂಜನಗೂಡಿಗೆ ಹೋಗ್ತಾ ಇದ್ದೀನಿ. ರೋಡ್ ತೋರಿಸ್ತೀನಿ ಬನ್ನಿ. ನಮ್ಮ ಮನೆಗೆ ನಂಜನಗೂಡಲ್ಲಿರೋದು ನಮ್ಮ ಮನೆ. ಬೈಕ್ ವ್ಲಾಗ್ ಮಾಡ್ತಾಯಿದ್ದೀನಿ. ಅಲ್ಲಿ ನೋಡಿ, ಚಾಮುಂಡಿ ಬೆಟ್ಟ ತೋರಿಸ್ತಾ ಇದ್ದೀನಿ ನಿಮಗೆ. ಮಂಜು ಹೇಗೆ ಕವಿದಿದೆ ಮಂಜು. ಈಗ ತಾನೇ ಮಳೆ ಬಂದು ಜೂಮ್ ಮಾಡ್ತೀನಿ ನೋಡಿ ಚಾಮುಂಡಿ ಬೆಟ್ಟ. ಇದು ಮೈಸೂರು ಚಾಮುಂಡಿ ಬೆಟ್ಟ ಬಂಡಿಪಾಳ್ಯ ರಿಂಗ್ ರೋಡ್ ಇದು. ಮೈಸೂರಲ್ಲಿ ಕಸ ಜಾಸ್ತಿ ಆಗ್ಬಿಟ್ಟಿದೆ. ಈ ಕಡೆ ಸೈಡಲ್ಲಿ ಕಸ ಬಿಸಾಕ್ಬಿಟ್ಟಿದ್ದಾರೆ ಜನಗಳೆಲ್ಲ, ಅಲ್ಲಿ ಬಿಸಾಕ್ತಾರೆ. ಆದರೂ ಮೈಸೂರು ಸುಂದರವಾಗಿದೆ. ಅಲ್ಲಿ ನೋಡಿ ಮಂಜು ಹೇಗಿದೆ ಚಾಮುಂಡಿ ಬೆಟ್ಟದಲ್ಲಿ. ಜೂಮ್ ಮಾಡ್ತೀನಿ ನೋಡಿ. ಮಳೆ ನಿಂತಿದೆ ಈಗ, ಇನ್ನೇನು ಸ್ಟಾರ್ಟ್ ಆಗ್ತಿದೆ, ಹನಿ ಹನಿ ಆಗ್ತಾಯಿದೆ. ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ, ಮೈಸೂರು ನಂಜನಗೂಡು ರೋಡ್ ತೋರಿಸ್ತೀನಿ ನಿಮಗೆ. ಮಳೆ ಜೋರಾಗ್ಬಿಟ್ಟಿದೆ ಸ್ನೇಹಿತರೆ. ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಮಳೆಯಲ್ಲಿ ಬೈಕ್ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಟೈಮು 5 ಗಂಟೆ 10 ನಿಮಿಷ ಆಗಿದೆ. ನೋಡಿ, ಗಾಡಿ ನೋಡ್ತಾ ಇದ್ದೀರಾ, ಮಳೆ ಮಳೆ ಜೋರಾಗ್ಬಿಟ್ಟಿದೆ. ಬಂಡಿಪಾಳ್ಯ ಮುಂದೆ ಹೋಗ್ತಾ ಇದ್ದೀನಿ ನಾನು. ಏನು ಮೈಸೂರು ಏರ್ಪೋರ್ಟ್ ಹತ್ರ ಹೋಗ್ತಾ ಇದ್ದೀನಿ. ಪೆಟ್ರೋಲ್ ಬಂಕಲ್ಲಿ ನಿಲ್ಲುವ ಅಂದರೆ ಪೆಟ್ರೋಲ್ ಬಂಕ್ ಪೆಟ್ರೋಲ್ ಇಲ್ಲ, ಇಲ್ಲ. ಟೀ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಅನಿಸಿದೆ. ಇಲ್ಲ, ಇಲ್ಲಿ ಫುಲ್ ಮಳೆ ಜಾಸ್ತಿ, ನೆಂದ್ಬಿಟ್ಟಿದ್ದೀನಿ. ಇಲ್ಲಾಂದರೆ ಕಾಫಿ ಟೀ ಏನಾದ್ರು ಮಾಡ್ಬೋದು. ಕಾರ್ ರೋಡ್ಗೆ ಇದಾಗ್ತದೆ, ಕತ್ತಲೆ ಆಗಿದೆ. ಆಕ್ಸಿಡೆಂಟ್ ಆದರೆ ಏನು ಮಾಡೋದು? ರೋಡ್ ಸೈಡೇ ಬಂದಿದ್ದೀನಿ. ಏನು ಮನುಷ್ಯ ಚೆನ್ನಾಗಿದೆ. ಮೈಸೂರು ಏರ್ಪೋರ್ಟ್ ರೋಡ್ ಇದು. ಏರ್ಪೋರ್ಟ್ ಪಕ್ಕದಲ್ಲೇ ಇದೆ ಮೈಸೂರು ಏರ್ಪೋರ್ಟ್. ನೋಡಿ, ಈ ಕಡೆ ಎಂಟ್ರೆನ್ಸ್. ಮೈಸೂರು ಏರ್ಪೋರ್ಟ್ ಹತ್ರ ಹೋಗ್ತಾ ಇದ್ದೀನಿ. ನಂಜನಗೂಡು ಇನ್ನೂ 15 ಕಿಲೋಮೀಟ್ರ್ ಇದೆ. ಮಳೆ ಸ್ಟಾರ್ಟ್ ಆಗ್ತಾ ಇದೆ ಸ್ನೇಹಿತರೆ. ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಮಳೆ ನೆನೆಬಿಟ್ಟಿದ್ದೀನಿ. ಹೆಲ್ಮೆಟ್ಟು. ಈ ಕಡೆ KSRTC bus ಬರ್ತಾ ಇದೆ ನೋಡಿ. ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಒಂದು ಕಡೆ ಮೊಬೈಲ್ ಇಟ್ಕೊಂಡು, ಒಂದು ಕಡೆ ಗಾಡಿ ಓಡಿಸ್ತಾ ಇದ್ದೀನಿ. ಆಮೇಲೆ ನೋಡಿ, ಅವ್ನು KSRTC bus ಹೆಂಗೆ ಬರ್ತಾನೆ, ಅವನು ಪಕ್ಕದಲ್ಲೇ ಬರ್ತಾನೆ ಬಸ್. ಸ್ವಲ್ಪ ಜಾಗ ಇದ್ರಲ್ಲೂ ರೇಸ್ ಹೊಡಿತಾರೆ ನೋಡಿ, ಗಾಡಿ ರೇಸ್ ಸೈಡ್ ಹೊಡಿತಾರೆ ನೋಡಿ. ಇನ್ನೊಬ್ಬ ಬರ್ತಾನೆ ನೋಡಿ. ಹೊಸ ಬಸ್ ಬಿಟ್ಬಿಟ್ಟಿದ್ದಾರೆ. ಹೊಸ ಬಸ್ ಹೆಸರು ಏನು ಗೊತ್ತಿಲ್ಲ. ಹೊಸ ಬಸ್ ಹೆಸರು ಅಶ್ವಮೇಧ ನೋಡಿ. ಅಶ್ವಮೇಧ ಪಕ್ಕದಲ್ಲೇ ಹೋಯ್ತಾನೆ ಅಶ್ವಮೇಧ. ಟೋಲ್ ಹತ್ರ ಬಂದಿದ್ದೀನಿ. ಟೋಲ್ ಫುಲ್ಲು ಜಾಮ್ ಆಗ್ಬಿಟ್ಟಿದೆ. ಬಸ್ ನೋಡಿ ಎಷ್ಟು ನಿಂತಿದೆ ಬಸ್ಸು. ಈ ಕಡೆ ಪಾಸ್ ಇರೋಕೆ ಈ ಕಡೆ ಸೈಡಲ್ಲಿ ಬಿಡ್ತಾರೆ. ಯಾರು ಪಾಸ್ ಇಲ್ಲ ಅಂತ ನುಗ್ಗಿಬಿಟ್ಟಿದ್ದಾರೆ ಈ ಕಡೆ ಸೈಡಲ್ಲಿ. ಅದಕ್ಕೆ ಜಾಮ್ ಆಗಿದೆ ಎಲ್ಲ. ಬಸ್ ಎಲ್ಲ ಜಾಮ್ ಆಗಿಬಿಟ್ಟಿದೆ. ಮಳೆ ಅಲ್ವಾ, ತುಂಬ ಜಾಮ್ ಆಗಿದೆ. ಸುಮ್ಮ ಸುಮ್ಮನೆ ಆದರೂ ಈ ಕಡೆ ಬರ್ತಾರೆ ಪಾಸಕ್ಕೋ ಇಲ್ಲ ಟೈಮಲ್ಲಿ. ಈ ಕಡೆ ಫುಲ್ ರಶ್ ಜಾಮ್ ಆಗ್ಬಿಟ್ಟಿದೆ. ಆ ಕಡೆ ಸೈಡು ಜಾಮ್ ಆಗಿದೆ. ಮೈಸೂರು ಟೋಲ್ ಇದು. ಇಲ್ಲಿ ಮಳೆ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ ಮಳೆ. ಯಾವುದೋ ಒಂದು ಬಸ್ ಕೆಟ್ಟೋಗ್ಬಿಟ್ಟು ನಿಂತೋಗ್ಬಿಟ್ಟಿದೆ. KSRTC ಬಸ್ಸು ಇಲ್ಲ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟಿದ್ದಾನೆ, ಹೋಗೋಕ್ಕೂ ತೊಂದರೆ ಆಯಿತು. ಫ್ರೆಂಡ್ಸ್, ಕಟ್ಕೊಳ ಬಂದಿದ್ದೀನಿ, ಕಟ್ಕೊಳ ಬಂದಿದ್ದೀನಿ. ಮಳೆ ಸ್ಟಾರ್ಟ್. ಕಟ್ಕೊಳ ಬ್ರಿಡ್ಜ್ ದಾಟಿ ಹೋಗ್ತಾ ಇದ್ದೀನಿ. ಮೈಸೂರು ಕಟ್ಕೊಳ ಬ್ರಿಡ್ಜ್ ಇದು, ರೈಲ್ವೆ ಬ್ರಿಡ್ಜು. ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಜೋರಾಗಿ. ನೋಡಿ ಮಳೆ ಹೇಗೆ ಬರ್ತಾ ಇದೆ ಅಂತ ಹಿಂದ್ಗಡೆ ನೋಡಿ, ಎಷ್ಟು ಮಳೆ ಬರ್ತಾ ಇದೆ. ಫುಲ್ ನೆನ್ಬಿಟ್ಟಿದ್ದೀನಿ, ಹೋಗ್ತಾ ಇದ್ದೀನಿ ಮಳೆಯಲ್ಲಿ. ಸ್ನೇಹಿತರೆ, ತಾಂಡೂಪುರ ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನೇನು ನಂಜನಗೂಡು ಹತ್ರ ಸಿಕ್ಬಿಟ್ಟಿದೆ. ಮಳೆಯಲ್ಲಿ ಬೇಗ ಹೋಗ್ತಾ ಇದ್ದೀನಿ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡು ಒಂದು ಕೈಲಿ ಗಾಳಿ ಮೊಬೈಲ್ ಗಾಡಿ ಓಡಿಸ್ಬೇಕು. ಸಿಕ್ಕಾಪಟ್ಟೆ ಗಾಳಿ ರಭಸ. ಸ್ನೇಹಿತರೆ, ನಂಜನಗೂಡು ಬಂದಿದ್ದೀನಿ ನೋಡಿ. ಇದು ನಂಜನಗೂಡು ಬ್ರಿಡ್ಜ್, ಇದು ಕಾಣ್ತಾ ಇದೆಯಾ ಬ್ರಿಡ್ಜು? ತೋರಿಸ್ತೀನಿ ನೋಡಿ. ತೋರಿಸ್ತೀನಿ. ಅಲ್ಲಿ ಬ್ರಿಡ್ಜ್ ಕಾಣ್ತಾ ಇದೆ. ಒಟ್ಟು 1 2 3 4 ಬ್ರಿಡ್ಜ್ ಇದೆ. ಒಂದು ಹಳೆ ಬ್ರಿಡ್ಜ್ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದ್ದೀನಿ. ನಿಲ್ಲಿಸ್ತೀನಿ ನೋಡಿ ಗಾಡಿ. ಈಗ ನಂಜನಗೂಡು ಹಳೆ ಬ್ರಿಡ್ಜ್, ಓಲ್ಡ್ ಬ್ರಿಡ್ಜ್ ಅದು. ಎಷ್ಟು ವರ್ಷ ಅಂತ ಗೊತ್ತಿಲ್ಲ ನನಗೆ. ಕಾಣ್ತಾ ಇದೆಯಾ ಲೈನ್ಸ್ನಲ್ಲಿ ನೋಡಿ, ಅಲ್ಲಿ ಹಳೇದು ನಂಜನಗೂಡು ಹಳೆ ಬ್ರಿಡ್ಜ್ ಇದು. ಆ ಕಡೆ ಟ್ರೈನ್ದು, ಈ ಕಡೆ ಹಳೇದು, ಇದು ಹೊಸದಿದು, ಇದು ಹಳೇದು. ಆ ಕಡೆ ಇನ್ನೊಂದು ಹೊಸ ಹೋಗೋಕ್ಕೊಂದು ಬರೋಕ್ಕೊಂದಿದೆ. ಮಳೆ ನೋಡಿ, ಮಳೆ ನಿಂತಿದೆ ನಂಜನಗೂಡಲ್ಲಿ. ಇನ್ನೇನು ಹೋಗ್ತಾ ಇದ್ದೀನಿ ಈಗ. ನೋಡಿದ್ರಾ ಹಳೆ ಬ್ರಿಡ್ಜು? ಮಳೆ ಹನಿ ಆಗ್ತಾಯಿದೆ, ನಿಲ್ಸೋಕ್ಕಾಗಲ್ಲ, ಹೋಗ್ತಾ ಇದ್ದೀನಿ ನಾನು ಹಾಗೆ. ರೋಡ್ ನೋಡಿ, ಹಳ್ಳ ನೋಡಿ, ರೋಡು ನಂಜನಗೂಡು ಬಂತು. ಇನ್ನೇನು ನಂಜನಗೂಡು ಹೋಗ್ತಾ ಇದ್ದೀನಿ. ಅಲ್ಲೇ ನೋಡಿ ರೋಡ್ ತೋರಿಸ್ತೀನಿ ನಿಮಗೆ. ನಂಜನಗೂಡು ನಂಜನಗೂಡಿನ ಹತ್ರ ಬಂದ್ಬಿಟ್ಟಿದ್ದೀನಿ. ನಂಜನಗೂಡಿಗೆ ಬಸ್ ಹೋಗ್ತಾ ಇದೆ. ನಂಜನಗೂಡು ಬಂದೆ. ಈಗ ಫ್ಲೈಓವರ್ ಮಾಡಿದ್ದಾರೆ ನೋಡಿ, ಅಲ್ಲಿ ತೋರಿಸ್ತೀನಿ ನಿಮಗೆ ಫ್ಲೈಓವರು. ಮೈಸೂರಿಂದ ಚಾಮರಾಜನಗರಕ್ಕೆ ಹೋಗೋಕ್ಕೆ, ಚಾಮರಾಜನಗರಕ್ಕೆ ಹೋಗೋಕೆ ಮೇಲಿಂದ ಹೋಗ್ಬೇಕು ಫ್ಲೈಓವರ್. ಮೈಸೂರು ಚಾಮರಾಜನಗರ ಕೊಯಮತ್ತೂರು ಹೋಗೋಕ್ಕೆ ಬರೋಕ್ಕೆ ಇಲ್ಲಿ ರೈಲ್ವೆ ಗೇಟ್ ಇದೆ. ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಯಾವಾಗಲೂ ಜಾಮ್ ಆಗುತ್ತೆ. ನಂಜನಗೂಡು ಬಂದಿದ್ದೀನಿ. ಮೇಲ್ ಮಾಡಿ ಇದು ಹುಲ್ಲಳ್ಳಿ ಸರ್ಕಲ್, ಇದು ಹುಲ್ಲಳ್ಳಿ ಸರ್ಕಲ್. ಟ್ರಾಫಿಕ್ ಅವ್ರು ಏನು ಹೊಸ್ದಾಗಲಿ ಲೈನ್ ಹಾಕಿದ್ರೆ ಎಲ್ಲ ಕಡೆ ಏನಂತ ಗೊತ್ತಿಲ್ಲ, ಹೊಸ್ದಾಗಿ ಹಾಕಿದ್ದಾರೆ. ಮನೆಗೆ ಹೋಗ್ತಾ ಇದ್ದೀನಿ ಬನ್ನಿ. ಈಗ ನೋಡಿ ನನ್ನ ಮಕ್ಕಳು ಈಗ ಹೇಗೆ ನನ್ನ ಇದು ಮಾಡ್ತಾರಂತ. ಗೇಟ್ ಹತ್ರ ಇದ್ದೀನಿ, ಬಂದಿದ್ದೆ ನೋಡಿ. ಮಗಳು ಬಂದಳು, ಮಗ ಬಂದ. ಈಗ ನೋಡಿ ನನ್ನ ಕಂಡ್ರೆ ಎಷ್ಟು ಖುಷಿ ನೋಡಿ ಅವ್ರಿಗೆ. ಗೇಟ್ ತೆಗೆದು ಬರ್ತಾ ಇದ್ದಾಳೆ ನೋಡಿ, ಏನು ಮಾತಾಡ್ತಾರೆ ನೋಡಿ ಇಬ್ಬರು, ಕೇಳಿಸ್ಕೊಳ್ಳಿ.
ಹಾಯ್ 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 ಹಾಯ್. ಏನು ಮಾಡ್ತಿದ್ರಿ ಇಬ್ರು? ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ.
ಅಯ್ಯೋ
ಏನು ಮಾಡ್ತಿದ್ರಿ ಇಬ್ರು?
ಊಟ ತಿಂತಿದ್ವಿ.
ಊಟ ತಿಂತಿದ್ದಿ? ಏನು ಮಾಡ್ತಿದ್ದೆ ಮಗನೇ? ಊಟ ತಿಂತಿದ್ದ? Hi hi.
ಊಟ ತಿಂದೆ ಆಗ್ಲೇ.
ಒಟ್ಟು ಯಾರು ತಿನ್ನಿಸ್ದ್ರಮ್ಮ?
ಆಗಿದ್ದೆ ಹಾಗೆ.
ಹಾಂ ಹಾಂ, ಯಾರು ತಿನ್ನಿಸ್ರು ಸಮಂತು?
ಅಪ್ಪ ನಾನು ನಿಂಗೆ ಹೇಳ್ದೆ ತಾನೆ ವಿಡಿಯೋ ಮಾಡಬೇಡ ಅಂತ.
ಯಾಕೆ ವಿಡಿಯೋ ಮಾಡಿಬಿಡ್ದು
ಮನೆ ಒಳಗೆ ಬಂದು ಮಾಡ್ಬೇಕು, ಇಲ್ಲೆಲ್ಲ ಮಾಡಿದ್ರೆ ಬೇರೆ ಜನಗಳು ನೇತ್ರ ಬಂದವು.
ಇಲ್ಲಿ? ಏನು ನನಗೆ ಅವಾಜ್ ಆಗ್ತಿದ್ದೆ ನೀನು ಪಪ್ಪನಿಗೆ? ಹಾಂ, ಏನು ಸಾಮ? ಈ ಕಡೆ ಬಾ, ಬೀಳ್ತು, ಈ ಕಡೆ ಬಾ, ಈ ಕಡೆ ಬಾ. ಹಾಂ, ಆಟ ಆಡ್ತಿದ್ರ ಮೂರು ಜನ. ಶ್ಯಾಮು ಅಲ್ಲಿರು, ಬರಬಾರ್ದು ಸರ್, ಬರಬಾರ್ದು. ಹ್ಞೂ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಹಂಗೆಲ್ಲ ಆಡಬಾರ್ದು ಮಗಳ. ಇಡಿ ಹಿಂದೆ ಕಡಿ, ಹಿಂದೆ ಕಡಿ ಇಡಿ. ಕಾರ್ ಬರುತ್ತೆ, ಇಡಿಯಮ್ಮ ಹಿಂದೆ. ಆ ಕಡೆ ಇಡಿ, ಮೇಲೆ ಕಳಿ, ಮೇಲಕ್ಕೆ ಹೋಗು. ಹ್ಞೂ, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ. ಕಾರ್ ಬರಲಿ ಮಗನೇ, ಕಾರ್ ಬರಲಿ.
ಒಳಗಡೆ ಬಾ.
ಹಾಂ, ಬರ್ತೀನಿ ಬರ್ತೀನಿ.
ಅಲ್ಲೇನು ಹುಲಿ ಮಾಡ್ತಿದ್ಯಾ? ನಿಂತಿದ್ಯಾ ಇಲ್ಲ ದೆವ್ವ ಐತಿ ನಿಂತಿದ್ಯಾ ಇಲ್ಲ ಭೂತ ನಿಂತಿದ್ಯಾ ಇಲ್ಲ
ಏನೇನೋ ಮಾತಾಡ್ತಾಳೆ ನನ್ನ ಮಗಳು.
ಇಲ್ಲ ಕಾಲ್ ನಿಂತಿದ್ಯಾ ಇಲ್ಲ ಅಲ್ಲಿ ನಿಂತಿದ್ಯಾ? ಕಿವಿ ನಿಂತಿದ್ಯಾ ಇಲ್ಲ ಭೂತ ನಿಂತಿದ್ಯಾ?
ಹಾಂ, ಯಾರು ಭೂತ? ನಾ ಭೂತನಾ?
ಮನುಷ್ಯರು ನಿಂತಿದ್ಯಾ?
ನೀ ಭೂತ ಸಮಂತು. Okay, hi. ಏನು ಗಲಾಟೆ ನಿಮ್ಮ ಇಬ್ಬರದು, ಮೂರು ಜನಂದು? ಏನಪ್ಪ, ಏನು ಮಾಡಿದ್ರು?
ನನ್ನ ಮಗ ಅಳ್ತಾ ಇದ್ದಾನೆ, ಹೊಡೆದು ಬಿಟ್ಟಿದ್ದಾನೆ ಅವನು.
ಸುಮ್ಮನೆ ಆಯ್ತು, ಅಳಬೇಡ ಅಳಬೇಡ ಸುಮ್ಮನೆ. ಯಾರು ಯಾರು
ನೋಡಿ ಹೇಗೆ ಹೇಳ್ತಾ ಇದ್ದಾನೆ ನನ್ನ ಮಗ. ಸಮಾಧಾನ ಮಾಡಬೇಕೀಗ. ಮನೆಗೆ ಬಂದೆ ನೋಡಿ, ನಮ್ಮ ಚಿಕ್ಕ ಮನೆ ಇದು, ಮನೆ ಬಾಡಿಗೆ ಮನೆ, ಸ್ವಂತ ಮನೆ ಎಲ್ಲ ಇದು.
ಯಾರೋ ಯಾರಪ್ಪ, ಯಾರು ಮಗನೇ, ಯಾರೋ ಯಾರೋ? ಆಯ್ತು ಆಯ್ತು, ಸುಮ್ಮನೆ.
ಹೇಗೆ ಹೇಳ್ತಿದ್ದಾನೆ ನೋಡಿ ಅವನು. ನಮ್ಮ ಮಿಸಸ್ ಅಡುಗೆ ಮಾಡ್ತಾಯಿದ್ದಾರೆ, ಏನೋ ಮಾಡ್ತಿದ್ದಾರೆ, ಸೊಪ್ಪು ಸಾಂಬಾರು ಎಲ್ಲ ಹೊಡೆದ್ನಂತೆ.
ಹಾಂ, ಮಮ್ಮಿ ಅಲ್ಲಿ ಹೊಡಿತ ಮಮ್ಮಿ,
ನಮ್ಮ ಮಿಸ್ಸಸ್ ಅವನಿಗೆ ತೋರಿಸ್ತಾ ಇದ್ದಾನೆ, ಮಮ್ಮಿ ಹೊಡೀತು ಅಂತ.
ಸುಮ್ಮನೆ ಮಮ್ಮಿ ಹೊಸ ಮಮ್ಮಿ ತರ, ಹೊಸ ಮಮ್ಮಿ ತರ, ಹೊಸ ಮಮ್ಮಿ ತರ.
ಬೈತಾನೆ ನೋಡಿ, ಹೇಗೆ ಬೈತಾನೆ, ಹೊಗೆ ಅಂತಾನೆ, ಹೊಗೆ ಅಂತ ನೋಡಿ ಹೆಂಗಂತಾನೆ.
ಓಕೆ ಅಂತ ಇನ್ನೊಂದ್ಸಲ ನನ್ನ ಮಗನೇ ಬೈ ಮಮ್ಮಿಗೆ, ಮಮ್ಮಿಗೆ ಬೈ, ಬೈದ್ಬಿಡು ಮಮ್ಮಿಗೆ. ಮಮ್ಮಿ ಎಲ್ಲಿ ಹೊಡಿತು ಮಮ್ಮಿ ನಿಂಗೆ ತೋರ್ಸು ಆಯಿತು. ಓಕೆ ಅನ್ನು, ಓಕೆ ಅನ್ನು, ಹೋಗು ಅನ್ನು, ಹೋಗು ಅನ್ನು ಮಮ್ಮಿಗೆ, ಹೋಗು ಮಮ್ಮಿ ಅನ್ನು, ಹಾಂ ಹೋಗು ಅನ್ನು ಮಮ್ಮಿಗೆ, ಹೋಗು ಅನ್ನು ಮಮ್ಮಿಗೆ, ಹೋಗೋಣ. ಏಟ್ ಹೊಡಿತೀನಿ ನಾನು, ಅಜ್ಜಿಗೆ ಹೇಳ್ತೀನಿ ನಾನು, ನಂಗೆ ಹೊಡೆದ್ರೆ ಅಂತ ಅನ್ನು. ಹಾಂ, ರೋಪ್ ಮಾಡ್ತಾರೆ ನಿಮ್ಮ ಮಮ್ಮಿ.
ಯಾರ್ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತಿದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಂ, ಸೊಪ್ಪು ಮಾಡ್ತಿದ್ದೆ ಮಮ್ಮಿ, ಸೊಪ್ಪು ತಿನ್ನಮ್ಮ, ಸೊಪ್ಪು ಮಾಡ್ತೀನಿ, ಸೊಪ್ಪು ತಿನ್ನಮ್ಮ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ. ಅಡುಗೆ ಮಾಡ್ತಾಯಿದ್ದಾರೆ, ಊಟ ಮಾಡ್ತೀವಿ ಆಮೇಲೆ.
ಹಾಂ, ತಿನ್ನಮ್ಮ ಸೊಪ್ಪು. ಹಾಂ,
ಇವತ್ತಿನ ವ್ಲಾಗ್ ಇಷ್ಟೇ. ನಮ್ಮ ಮಿಸ್ಸಸ್ ಅಡುಗೆ ಮಾಡ್ತಾಯಿದ್ದಾರೆ.
ಆಮೇಲೆ ಪಕೋಡ ಮಾಡುತ್ತೆ, ಪಕೋಡ.
ನಾನು ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಎಲ್ಲರಿಗೂ ನಮಸ್ಕಾರ.
ಹ್ಞೂ,
ಎಂಜಾಯ್ ಮಾಡಿ ವಿಡಿಯೋ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಇಷ್ಟ ಆದರೆ.
ಚಳಿ ಅಲ್ವನಾ, ಅದಕ್ಕೆ.